Hi friends, welcome to Samagra Janaseva Kendra YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನೀವೊಂದು CSC centre open ಮಾಡಬೇಕಂತಂದರೆ ನಿಮಗೆ TC certificate ಬೇಕಾಗುತ್ತೆ. ಅದು ಹೇಗೆ ರಿಜಿಸ್ಟರ್ ಮಾಡಬೇಕೆಂದು ನಾನು ತಿಳಿಸಿಕೊಡುತ್ತೇನೆ. ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಮೊದಲು ಗೂಗಲನ್ನು ಓಪನ್ ಮಾಡಬೇಕು. ಅಲ್ಲಿ TC ಅಂತ ಸರ್ಚ್ ಮಾಡಬೇಕು. ನಿಮಗೆ ಓಪನ್ ಆದ ತಕ್ಷಣ ಈ ರೀತಿಯಾಗಿ ಬರುತ್ತದೆ. ಇಲ್ಲಿ ಎರಡು ಆಪ್ಷನ್ ಇದೆ, ಒಂದು ಲಾಗಿನ್ ಅಂತ, ಇನ್ನೊಂದು ರಿಜಿಸ್ಟರ್ ಅಂತ. ನಮಗೆ ಇವಾಗ ರಿಜಿಸ್ಟರ್ ಮಾಡೋದಿದೆ, ಸೊ ನಾವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ನಮ್ಮ ಹೆಸರು ಮತ್ತು ನಮ್ಮ ಮೊಬೈಲ್ ನಂಬರ್, ಇಮೇಲ್ ID ಮತ್ತು ಫಾದರ್ ನೇಮ್. ನೆಕ್ಸ್ಟ್ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು. ನಿಮ್ಮ ಯಾವ ಸ್ಟೇಟ್ ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅದೇ ರೀತಿ ಡಿಸ್ಟಿಕ್ ಬರುತ್ತೆ, ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕು. ನಂತರ ನೆಕ್ಸ್ಟ್ ಇಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಆಧಾರ್ ಕಾರ್ಡಲ್ಲಿ ಹೇಗಿರುತ್ತೆ ಅಲ್ಲ, ಆ ರೀತಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಿ. ಅದೇ ರೀತಿ ಅಡ್ರೆಸ್ಸನ್ನು ಫಿಲ್ಅಪ್ ಮಾಡಿ ಮತ್ತು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, JPG ಅಥವಾ PNG ಇರಬೇಕು ಫೋಟೋ, ಮ್ಯಾಕ್ಸಿಮಮ್ 50 KBಯಲ್ಲಿ ಇರಬೇಕು. ನಂತರ ಕ್ಯಾಪ್ಚರನ್ನು ಹಾಕಿ ಒನ್ ಟೈಮ್ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಅದಲ್ಲ ಅಂತ ನೋಡಿಕೊಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತದೆ. ಇದಕ್ಕೆ ಅಮೌಂಟ್ ಇರುತ್ತದೆ ಪೇ ಮಾಡೋಕ್ಕೆ 1479 ಪೇಮೆಂಟನ್ನು ಪೇ ಮಾಡಬೇಕಾಗುತ್ತದೆ. ಪೇಮೆಂಟ್ ಯಾವ ರೀತಿ ಮಾಡಬೇಕಂದ್ರೆ ಡೆಬಿಟ್ ಕಾರ್ಡ್ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ನೆಟ್ ಬ್ಯಾಂಕಿಂಗ್, UPI ID, ನಿಮ್ಮಲ್ಲಿ ಯಾವುದು ಅನುಕೂಲ ಆಗುತ್ತೆ ನಿಮ್ಗೆ ಆ ರೀತಿಯ ಪೇಮೆಂಟ್ ಮಾಡಿ. ಇವಾಗ ನಾನು UPIನಿಂದ ಪೇಮೆಂಟ್ ಮಾಡ್ತಾ ಇದ್ದೇನೆ, ಸೊ UPIಯನ್ನು ಸೆಲೆಕ್ಟ್ ಮಾಡ್ತೇನೆ. ನಂತರ ನಮ್ಮ UPI ID ಅಂತ ಹಾಕಬೇಕು, ಮೇಕ್ ಪೇಮೆಂಟ್ ಅನ್ನಬೇಕು. ನಿಮ್ಮ ಫೋನ್ಪೇಗೆ ಒಂದು ನೋಟಿಫಿಕೇಶನ್ ಹೋಗುತ್ತೆ, ಅಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಪೇಮೆಂಟನ್ನು ಕಟ್ ಆಗುತ್ತೆ. ಪೇಮೆಂಟ್ ಆದ ನಂತರ ಸೀದಾ ಲಾಗಿನ್ ಪೇಜ್ಗೆ ಮತ್ತೆ ಓಪನ್ ಆಗುತ್ತೆ. ಇವಾಗ ನಿಮ್ಮ ಇಮೇಲ್ ಐಡಿಗೆ ಒಂದು TC register number ಅಂತ ಬರುತ್ತೆ, ಮತ್ತು ಪಾಸ್ವರ್ಡ್ ಬರುತ್ತೆ. ಅದು ಬಂದ ನಂತರ ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಇರುತ್ತೆ ಅಲ್ಲ, ಅಲ್ಲಿ ಲಾಗಿನ್ ಮಾಡಿ ಬಂದಿರುವಂಥ TC number ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡಬೇಕು. ಪಾಸ್ವರ್ಡ್ ಬೇಕಾದರೆ ನೀವು ಚೇಂಜ್ ಕೂಡ ಮಾಡ್ಬೋದು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಪ್ರೊಫೈಲನ್ನು ಓಪನ್ ಆಗುತ್ತದೆ. ಇಲ್ಲಿ ಡ್ಯಾಶ್ ಬೋರ್ಡ್ ಇರುತ್ತೆ. ನೆಕ್ಸ್ಟ್ ಇ ಲರ್ನಿಂಗ್ ಮತ್ತು ಅಸೈನ್ಮೆಂಟ್ಸ್. ಇ ಲರ್ನಿಂಗ್ಸ್ನಲ್ಲಿ ಮಾಡಲ್ಸ್ ಇರ್ತವೆ, 10 ಮಾಡಲ್ಸ್ ಇವೆ. ಅಲ್ಲಿ ನೀವು ಓದ್ಕೊಳ್ಳಬಹುದು. ಅದರಲ್ಲಿ ಲ್ಯಾಂಗ್ವೇಜ್ ಕೂಡ ಇದೆ, ಇಂಗ್ಲೀಷ್ ಮತ್ತು ಹಿಂದಿ, ಮತ್ತು ವಿಡಿಯೋ ಕೂಡ ಅವೈಲೇಬಲ್ ಇರುತ್ತೆ. ಅಸೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ 10 ಅಸೈನ್ಮೆಂಟ್ ಬರುತ್ತೆ. ಟೆಸ್ಟ್ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸುವುದೇನಪ್ಪ ಅಂತಂದರೆ TC register ಹೇಗೆ ಮಾಡುವುದು ಮತ್ತು ಮುಂದಿನ ವಿಡಿಯೋದಲ್ಲಿ TC test ಹೇಗೆ ಬರೆಯೋದನ್ನು ನಾನು ತಿಳಿಸಿಕೊಡುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.